ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ನಮಸ್ಕಾರ ಕಣ್ರಪ್ಪ. ಹಳೆ ವಿಡಿಯೋದಲ್ಲಿ ಹೇಳಿರುವ ಹಾಗೆ ನಾಗರಹಬ್ಬ ಆದ 2 ದಿನದಲ್ಲಿ ಅಂತರಗಟ್ಟೆ ಹಬ್ಬ ಇರುತ್ತೆ ಅಂತ ಹೇಳಿದ್ದೆ. ನಿಮಗೋಸ್ಕರ ಒಂದು ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ಬೇಕಾಗಿರೋದು ಎರಡು ವಿಶೇಷವಾದ ದೇವಸ್ಥಾನಗಳಿದ್ದಾವೆ. ಒಂದು ಕಟ್ಟೆಕೊಡಿ ಅಂತರಘಟ್ಟಮ್ಮ, ಇನ್ನೊಂದು ಹಿರಿಯ ಅಂತರಘಟ್ಟಮ್ಮ ಅಂತ. ಈಗ ನೀವು ನೋಡ್ತಾ ಇರೋದು ಕಟ್ಟೆಕೊಡಿ ಅಂತರಘಟ್ಟಮ್ಮನ ಉತ್ಸವ ಮೂರ್ತಿ. ಮತ್ತು ಇದು ಕಟ್ಟೆಕೊಡಿ ಅಂತರಘಟ್ಟಮ್ಮನವರ ಗರ್ಭಗುಡಿಯಲ್ಲಿ ಇರುವಂತಹ ಮೂಲ ವಿಗ್ರಹ. ಬಹಳ ವಿಶೇಷವಾಗಿ ಅಲಂಕಾರ ಮಾಡಿದರು. ತಾಯಿನ ನೋಡೋಕೆ ಮಾತ್ರ ಬಹಳ ಸೊಗಸಾಗಿತ್ತು. ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಶ್ರೀ ಚೌಡಮ್ಮ ದೇವಿಯ ದೇವಸ್ಥಾನವೂ ಕೂಡ ಇದೆ. ಹಾಗೆ ಹಿರಿಯ ಅಂತರಘಟ್ಟಮ್ಮ ದೇವಸ್ಥಾನಕ್ಕೆ ಗಾಡಿ ಹೂಡಕ್ಕೆ ಅಂತ ತಗೊಂಬಂದು ರೆಡಿ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ದೇವಸ್ಥಾನದ ಮುಂದ್ಗಡೆ ವಿಶಾಲವಾದ ಅರಳಿಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆಯನ್ನು ಹೊಂದ್ಕೊಂಡಿದೆ. ಅಲ್ಲಿ ನಾಗಪ್ಪನ ಪೂಜೆ ಮಾಡಿದ್ದಾರೆ. ಆವಾಗಲೇ ಹೇಳಿದ ಥರ ಗಾಡಿಗಳನ್ನು ಅಲಂಕಾರ ಮಾಡಿಕೊಂಡು ಮತ್ತು ಎತ್ತುಗಳನ್ನು ಅಲಂಕಾರ ಮಾಡಿಕೊಂಡು ಇಲ್ಲಿ ವಿಶೇಷವಾಗಿ ಗಾಡಿ ಓಡಿಸೋಕ್ಕೆ ಅಂತ ಬರ್ತಾರೆ. ಇಲ್ಲಿನ ವಿಶೇಷತೆಯೇ ಅದು. ಬೀರೂರಿನ ಗಣಪತಿ ಪೆಂಡಲ್ ಮುಂದೆ ಇರೋ ರಸ್ತೆಯಿಂದ ಸ್ಟಾರ್ಟ್ ಆದಂಥ ಈ ಗಾಡಿಗಳು ಅಂತರಗಟ್ಟೆ ಅಂದರೆ ಹಿರಿ ಅಂತರಘಟ್ಟಮ್ಮ ದೇವಸ್ಥಾನದ ಮುಂಭಾಗದಿಂದ ಹೊರಟು ವೀರಭದ್ರಸ್ವಾಮಿ ದೇವಸ್ಥಾನದ ಮುಂದೆ ಇರುವ ರಸ್ತೆಯಿಂದ ಸಾಗಿ ಮಾರ್ನಮಿ ಬೈಲು ಅಥವಾ ಶಿವಾಜಿ ಸರ್ಕಲ್ನ ತಲುಪ್ತದೆ. ಪ್ರತಿ ವರ್ಷವೂ ಕೂಡ ಇಷ್ಟೇ ಗಾಡಿಗಳು ಮತ್ತು ಇಷ್ಟೇ ಜನರು ಕೂಡ್ಕೊಂಡಿರ್ತಾರೆ. ನಾವು ಆ ಗಾಡಿಗಳ ನಡುವೆ ಜಾಗ ಮಾಡಿಕೊಂಡು ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ಬಿಟ್ವಿ. ಬೀರೂರಿನ ಗ್ರಾಮ ದೇವತೆಯಾದಂತಹ ಶ್ರೀ ಹಿರಿಯ ಅಂತರಘಟ್ಟಮ್ಮ ದೇವಸ್ಥಾನ ನೋಡಿ ಇದೆ. ದೇವಸ್ಥಾನದಲ್ಲಿ ಮಾಡಿರುವಂತಹ ಫ್ಲವರ್ ಡೆಕೋರೇಷನ್ ಮಾತ್ರ ಅದ್ಭುತವಾಗಿತ್ತು ಅಂತ ಹೇಳಿದ್ರು ತಪ್ಪಾಗಲ್ಲ. ನಾವು ಕೂಡ ಈ ಜನದೃಶ್ಯಲ್ಲಿ ದೇವತೆ ದರ್ಶನ ಪಡೆಯೋಣ ಅಂತಂದ್ಬಿಟ್ಟು ಮುಂದಕ್ಕೆ ನುಗ್ಗಿದ್ವಪ್ಪ. ಹೊರಗೆ ಫ್ಲವರ್ ಡೆಕೋರೇಷನ್ ಆದರೆ ಒಳಗೆ ಫ್ರೂಟ್ಸ್ ಡೆಕೋರೇಷನ್ನು, ಅನಾನಸ್ಸು, ಕಿತ್ತಳೆ ಹಣ್ಣು, ಸೇಬು, ದ್ರಾಕ್ಷಿ ಅಂತ ಬೇರೆ ಬೇರೆ ಹಣ್ಣಿನಿಂದ ಅಲಂಕಾರ ಮಾಡಿದರು. ನೋಡೋಕ್ಕೆ ಸಖತ್ತಾಗಿತ್ತಪ್ಪ. ನೋಡ್ಬಿಡ್ರಪ್ಪ, ಮತ್ತೆ ಸಿಗಲ್ಲ. ಇವರೇ ನಮ್ಮ ಹಿರಿಯ ಅಂತರಘಟ್ಟಮ್ಮ, ಬೀರೂರಿನ ಗ್ರಾಮ ದೇವತೆ. ತಾಯಿಯ ದರ್ಶನ ಪಡೆದು ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತಿದ್ದೀನಿ. ಮತ್ತು ಹಬ್ಬದ ಹಿಂದಿನ ದಿನವೇ ದುಗ್ಲ ಅಂತ ಮಾಡ್ತಾರೆ. ಆ ದುಗ್ಲದಲ್ಲಿ ಊರಿನ ಹೆಣ್ಮಕ್ಳೆಲ್ಲ ತಲೆ ಮೇಲೆ ಕುಂಡನ ಹೊತ್ಕೊಂಡು ದೇವ್ರನ್ನ ಪ್ರದಕ್ಷಿಣೆ ಮಾಡ್ತಾರೆ. ಮತ್ತು ಭಕ್ತಾದಿಗಳು ನೋಡೋಕ್ಕೆ ಬಂದಿರೋರು ಕೂಡ ಅದಕ್ಕೆ ಕರ್ಪೂರ ಮತ್ತು ಕೊಬ್ಬರಿ ಹಾಕ್ತಾರೆ. ದೇವರ ದರ್ಶನ ಪಡೆದು ಗಾಡಿ ಬಂದಿರೋವನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಗಾಡಿಗಳು ಮಾತ್ರ ಒಂದಕ್ಕಿಂತ ಒಂದು ಅಲಂಕಾರ ಮಾಡಿಕೊಂಡು ಬಂದಿದ್ದರು. ಅದರಲ್ಲೂ ಎತ್ತುಗಳು ಫುಲ್ ಕಲರ್ಫುಲ್ಲಾಗಿ ಕಾಣಲಿ ಅಂತ ಮೈ ಮೇಲೆಲ್ಲ ಕಲರ್ಫುಲ್ಲಾಗಿ ಕಲರ್ ಬಣ್ಣಗಳನ್ನು ಹಾಕ್ಕೊಂಡಿದ್ರು.
ನನಗೂ ವೀಡಿಯೋ ಹಾಕೋಕ್ಕೆ ಕ್ಲಿಪ್ಗಳು ಬೇಕಲ್ಲ, ಎಲ್ಲ ಗಾಡಿಗಳದ್ದು ವೀಡಿಯೋಗಳು ಮಾಡ್ಕೊತ ಹೋಗ್ತಾ ಇದ್ದೆ. ಚಿನ್ನಮ್ಮನು ಮದುವೆಯಾಗಿ ಇಷ್ಟು ವರ್ಷ ಆಯಿತು, ಒಂದು ಸತಿನಾರ ಜಾತ್ರೆ ಕರ್ಕೊಂಡು ಹೋಗಿದ್ಯಾ ಅಂತ ಯಾವಾಗಲೂ ಬೈತಿದ್ಲು. ಅದಕ್ಕೆ ಅಂತ ಈ ಸತಿ ಫ್ರೀ ಮಾಡಿಕೊಂಡು ಅವಳಿಗೋಸ್ಕರನೇ ಜಾತ್ರೆ ಕರ್ಕೊಂಡು ಹೋದೆ. ಆದರೆ ಹೋದ್ವಿ ಅಷ್ಟೇ, ಎಲ್ಲಿ ಹೋಗೋದು ಅನ್ನೋದು ಮಾತ್ರ ಅವಳಿಗೆ ಗೊತ್ತಿಲ್ಲದಲೇ ಇಲ್ಲೇ ಕುತ್ಕೊಂಬಿಡೋಣ ಸಾಕು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಪಿಕ್ಚರ್ ಇಲ್ಲೆಲ್ಲ ಇರೋದು, ಮುಂದೆ ಬಾ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಈ ಜಾತ್ರೆಯಲ್ಲಿ ನಮ್ಮೂರು ಜನಗಳಿಗೆ ಯಾವ ರೇಂಜಿಗೆ ಕ್ರೇಜ್ ಇರುತ್ತೆ ಅಂದರೆ, ಸ್ವಂತ ಗಾಡಿ ಇಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಕಡೆಯಿಂದ ಗಾಡಿ ಮತ್ತು ಎತ್ತುಗಳನ್ನು ಕರೆಸ್ಬಿಟ್ಟು ಅದಕ್ಕೆ ಅಲಂಕಾರ ಅಂತೂ ಹೈ ಕ್ಲಾಸಾಗಿ ಮಾಡಿಬಿಟ್ಟು, ಮತ್ತು ಡ್ರಮ್ ಸೆಟ್ ತರಿಸಿ, ತಮಟೆ ಬಾರ್ಸನ್ನು ತರಿಸಿ, ಹೈ ಕ್ಲಾಸಾಗಿ ಕುಣ್ಕೊಂಡು ತೇಲಾಡ್ಕೊಂಡು ಸಂಭ್ರಮಿಸ್ತಿರ್ತಾರೆ. ಬರೀ ಹೇಳ್ತಾ ಇದ್ದೀನಿ, ಕುಣಿತಿರೋ ವಿಡಿಯೋ ಒಂದು ಸಿಕ್ಕಲಿಲ್ಲ ಅನ್ಕೊಂಡ್ರಾ? ತಗೊಳ್ಳಿ ನೋಡ್ಕೊಂಬಿಡಿ. ಹೆಂಗೆ ಟಮಟೆ ಬಿಟ್ಟು ಮಸ್ತಾಗಿತ್ತಲ್ಲ? ಕೇಳೋಕ್ಕಷ್ಟೇ ಮಸ್ತಾಗಿರಲಿಲ್ಲ, ಕುಣಿಯೋಕ್ಕೂ ಮಸ್ತಾಗಿತ್ತು. ನನ್ನ ಮಗ ಮಾತ್ರ ತುಂಬಾ ಎಂಜಾಯ್ ಮಾಡ್ತಾಯಿದ್ದ. ಅಲ್ಲಿಂದ ಮುಂದೆ ಹೋಯ್ದ ಕೂಡಲೇ ನನಗೆ ಸಿಕ್ತು ಡ್ರಮ್ ಸೆಟ್ ಬೀಟ್ಗಳು. ನಮ್ಮ ಹುಡುಗರುಗಳು ಮಾತ್ರ ಮಸ್ತಾಗಿ ಅಣ್ಣಮ್ಮ ಸ್ಟೆಪ್ಗಳು ಹಾಕ್ತಾಯಿದ್ರು. ನೋಡೋಕ್ಕೆ ಖುಷಿನೋ ಖುಷಿ. ಹೆಂಗಿತ್ತು ಡ್ಯಾನ್ಸು? ಸಖತ್ತಾಗಿತ್ತಾ? ಇದೇ ಥರ ನೀವು ಎಂಜಾಯ್ ಮಾಡಬೇಕು ಅಂದರೆ ಫ್ರೀ ಮಾಡ್ಕೊಂಡಾದರೂ ಜಾತ್ರೆಗಳಿಗೆ ಅಟೆಂಡ್ ಆಗಿ, ಆವಾಗ ಇದಕ್ಕಿಂತ ತುಂಬಾ ಎಂಜಾಯ್ ನೀವು ಮಾಡ್ಬೋದು. ಅಂತೂ ಇಂತೂ ನೋಡ್ಕೊಂಡು ನೋಡಿಕೊಂಡು ತೇರಿನ ಹತ್ರ ಬಂದುಬಿಟ್ವಿ. ತೇರನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮುಂದೆ ಎಳೆದು ಪಾರ್ಕಿಂಗ್ ಹಾಕ್ತಾರೆ, ಅಂದರೆ ಸೈಡಿಗೆ ಹಾಕ್ತಾರೆ. ಅದಾದಮೇಲೆ ಗಾಡಿ ಓಡಿಸೋದು ಏನಿದೆ ಅದು ಸ್ಟಾರ್ಟ್ ಆಗುತ್ತೆ. ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲಲ್ಲ. ಎಲ್ಲರೂ ಎಲ್ಲೆಲ್ಲಿ ಕೂತಿದ್ದೀರಾ ಅಲ್ಲಿಂದನೇ ತಾಯಿ ಅಂತರಘಟ್ಟಮ್ಮನಿಗೆ ಅಡ್ಬಿದ್ಬಿಟ್ಟು ತಾಯಿ ಆಶೀರ್ವಾದನ ಪಡ್ಕೊಳ್ಳಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಎತ್ತಿನ ಗಾಡಿ ಓಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ, ನೋಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ. ಎಲ್ಲ ಗಾಡಿಗಳನ್ನು ಕ್ಯಾಪ್ಚರ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಯಾರೂ ಬೇಜಾರಾಗೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಒಂದಕ್ಕಿಂತ ಒಂದು ಗಾಡಿ ಪೈಪೋಟಿ ಕೊಡೋ ರೇಂಜಿಗೆ ಓಡ್ತಾ ಇರ್ತೇವೆ ಎತ್ತುಗಳು. ಹಂಗಾಗಿ ಯಾವುದಕ್ಕೂ ಬೇಜಾರಾಗಬಾರ್ದಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕೆಲವೊಂದು ಹೋರಿಗಳು ಮಾತ್ರ ಜಿಂಕೆ ಜಿಂಕೆ ಥರ ಓಡ್ತಾ ಇದ್ವು. ಅದೇನು ಗಾಬರಿ ಬಿದ್ದು ಓಡ್ತಾ ಇದ್ವು, ಇಲ್ಲ ರೈತರು ಹೊಡಿತಿದ್ರು ಅನ್ನೋ ಕಾರಣಕ್ಕೆ ಓಡ್ತಾ ಇದ್ವೋ ಗೊತ್ತಿಲ್ಲ. ಆದರೆ ಸೂಪರ ಮಾತ್ರ ಓಡ್ತಾ ಇದ್ದಿದ್ದು ಮಾತ್ರ ನಿಜ. ಗಾಡಿಗಳು ಬರೋ ಗ್ಯಾಪಲ್ಲಿ ಅಣ್ಣ ಯಾರೋ ಒಳ್ಳೆ ಪ್ರದರ್ಶನ ಕೊಡ್ಕೊಂಡು ಹೋಗ್ತಿದ್ದ. ಒಂದು ಗಾಡಿ ಅಂತೂ ನಿಂತಿರೋ ತೇರಿಗೆ ಬಂದು ಗುದ್ಬಿಡ್ತು. ಇದೇ ರೀತಿ ಲಾಸ್ಟ್ ಟೈಮ್ ಒಂದು ಸಲನೂ ಆಗಿತ್ತು. ತೇರ್ನಿಂದ ಭಾಳ ದೂರ ನಿಂತಿದ್ದೆ, ಹಂಗಾಗಿ ಸರಿಯಾಗಿ ವಿಡಿಯೋ ಕಾಣಿಸ್ತಿಲ್ಲ.
ಈಗ ಬರ್ತಿರೋ ಗಾಡಿನ ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಆ ಕಡೆ ಇರೋ ಎತ್ತು ಸ್ಕಿಪ್ಪಾಗಿ ಬಿದ್ದುಬಿಟ್ಟು ಮತ್ತೆ ಎದ್ದೋಯ್ತು. ಭಾಳ ಬೇಜಾರಾಗೋಯ್ತು. ಈಗ ಬರ್ತಿರೋ ಗಾಡಿಯ ಎತ್ತುಗಳು ಕೂಡ ಮತ್ತು ಅದರ ಮಾಲೀಕರು ಕೂಡ ನನಗೆ ಬಹಳ ತುಂಬ ಇಷ್ಟ ಆದರು. ಯಾಕೆ ಅಂದರೆ ಎತ್ತಿಗೂ ನೋವು ಮಾಡ್ದಂಗೆ ಅವರೂ ನೋವಾಗ್ದಂಗೆ ಎಷ್ಟು ಕ್ಲೀನಾಗಿ ಎತ್ತಿನ ಪ್ರದರ್ಶನ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಎತ್ತುಗಳಿಗೆ ಒಂದೇ ಒಂದು ಒದೆ ನೋಡಿಲ್ಲ. ನನಗಂತೂ ವಿಪರೀತ ಇಷ್ಟ ಆಯಿತು.
ರೋಡಲ್ಲಿ ಜನ ಸುಮ್ಮನೆ ಹೋಗ್ತಾರೆ, ಎತ್ತಿನ ಗಾಡಿಗಳಿಗೆ ಬಹಳ ನೋವಾಗ್ತದೆ. ಎತ್ತಿನ ಗಾಡಿ ಎಲ್ಲ ಸೈಡ್ ಹೋಗ್ತಿದ್ದಾರೆ, ಬಹಳ ಎಚ್ಚರಿಕೆಯಿಂದ ಇರಬೇಕು ಎಲ್ಲರೂ. ಗಾಡಿ ಬರ್ತಾ ಇದೆ. ಭಕ್ತಾದಿಗಳಲ್ಲಿ ವಿನಂತಿ, ಯಾರ ಬಿಸಿ ಮಾಡ್ಕೋಬೇಕು. ಗಾಡಿ ಬರ್ತಾ ಇದೆ, ಜನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು, ಮುಂದೆ, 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 ಎಷ್ಟು ಬರ್ತದೆ ಅಂತ ಗೊತ್ತಿರಲ್ಲ, ನೀವು ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಗಾಡಿ ಬರ್ತಿದೆ, ಬಹಳ ಎಚ್ಚರಿಕೆಯಿಂದ ಇರಬೇಕು ಸೈಡಲ್ಲಿ.
ಹೌಳಿ ಬಾಯ್ಸ್ ಎಂಬ ಹುಡುಗರು ಗಾಡಿ ಮೇಗ್ಲಿಂದನೇ ವಿಡಿಯೋ ಮಾಡಿದರು. ಆ ವಿಡಿಯೋನ ಯೂಸ್ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಯಾವ ಕಾರಣಕ್ಕೆ ಯೂಸ್ ಮಾಡ್ಕೊಂಡೆ ಅಂದರೆ ನಮ್ಮ ಊರಿನ ಕ್ರೇಜ್ ತೋರ್ಸೋಣ ಅನ್ನೋ ಕಾರಣಕ್ಕೋಸ್ಕರ ಯೂಸ್ ಮಾಡ್ಕೊಂಡಿದ್ದೀನಿ.
ಗಾಡಿ ಬರ್ತಾ ಇದೆ, ಜನಗಳು ಯಾವ ಯಾವ ಬರ್ಬೋದು, ಗಾಡಿ ಎತ್ತ ಬರ್ತದೆ ಗೊತ್ತಿರಲ್ಲ, ಬಹಳ ಎಚ್ಚರಿಕೆಯಿಂದ ಇರಬೇಕು, ಬಹಳ ಎಚ್ಚರಿಕೆಯಿಂದ ಇರಬೇಕು.
ನಮ್ಮ ಕ್ರೇಜಿಗೋಸ್ಕರ ಎತ್ಕುಳ್ ಜೀವನನ ತೆಗಿಯೋಕೆ ಹೋಗ್ಬೇಡಿ. ಯಾಕೆ ಅಂದರೆ ನಮಗೆ ಏನಾರ ನೋವಾದರೆ ಬೇರೆ ಯಾರ ತಕಾರ ಹೇಳ್ಕೊಂಡು ಸೊಲ್ಯೂಷನ್ ತೊಗೊಬೋದು. ಆ ಎತ್ಗಳು ಯಾರ ಹತ್ರ ಹೇಳ್ಕೊತವೆ ಅಲ್ವಾ? ದಯವಿಟ್ಟು ನೀವು ಅಲಂಕಾರ ಮಾಡಿ, ಡೆಕೋರೇಷನ್ ಮಾಡಿ, ಕ್ರೇಜ್ ಇರಲಿ, ಎಲ್ಲ ಇರಲಿ, ಆದರೆ ಎತ್ತಿಗೆ ಅಷ್ಟಕ್ಕೊಂದು ಹೊಡಿತಾ ಇರ್ತೀರ, ಗಾಡಿ ಮೇಲೆ ಅಷ್ಟಕ್ಕೊಂದು ಜನ ಬೇರೆ ತುಂಬ್ಕೊಂಡಿರ್ತೀರ, ಆದರೂ ಫಾಸ್ಟಾಗಿ ಓಡಬೇಕು ಅಂತ ಅಂತೀರ. ನಮ್ಗಳ ಖುಷಿಗೋಸ್ಕರ ಹಸ್ಗುಳ್ ಕಣ್ಣಲ್ಲಿ ನೀರು ಹಾಕ್ಸೋದು ಬೇಡ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಈಗ ಬರ್ತಿರೋ ಗಾಡಿ ಅಬ್ಸರ್ವ್ ಮಾಡಿ, ಒಂದು ಕಡೆ ಕುದುರೆ, ಒಂದು ಕಡೆ ಎತ್ತು.
ನಮ್ಮ ದೇವರವರು ಎಲ್ಲ ಮಕ್ಕಳು ಬಹಳ ಸಂತೋಷದಿಂದ ಕಲಿತಿದ್ದಾರೆ. ದಯವಿಟ್ಟು ವಿಮಾನ ಬಹಳ ಹಿಂಸೆ ಕಲಿತಿದ್ದಾರೆ. ದೂರ ಬರ್ಬೇಕು, ದೂರ ಬರ್ಬೇಕು. ಭವಾನಿ ಐತಲ್ವಾ? ಒಂದು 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 ಒಂದು. ಹೆಚ್ಚಿನ ಗಾಡಿ ಬರ್ತಾ ಇದೆ. ಗಾಡಿ ಬರ್ತಾ ಇದೆ. ಭಕ್ತಾದಿಗಳು ಸ್ವಲ್ಪ ದೂರ. ಗಾಡಿ ಬರ್ತಾ ಇದೆ. ಬಂದ, ಬಂದ, ಬಂದ. ಅಂತ ನೋಡಿ ಗಾಡಿ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು, ಮೇಲೆ ಎಚ್ಚರಿಕೆಯಿಂದ ಇರ್ಬೇಕು, ಹೆಣ್ಮಕ್ಳಾಗಿ ಎಚ್ಚರಿಕೆಯಿಂದ ಇರಬೇಕು. ಗಾಡಿ ಬರ್ತಾ ಇದೆ. ಎಲ್ಲಾದ್ರೂ ಪೊಲೀಸರು.
ಬೀರೂರಿನ ಆರಕ್ಷಕ ಸಿಬ್ಬಂದಿಗಳು ಕೂಡ ವಿಪರೀತ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದರು. ಸೀರಿಯಸ್ಲಿ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ಜನನ ಮೇಂಟೈನ್ ಮಾಡೋದು ಅಂದರೆ ಸುಮ್ಮನೆ ಅಲ್ಲ. ಈ ಸಲ ಜಾತ್ರೆಗೆ ಸರಿಸುಮಾರು 65ರಿಂದ 70 ಗಾಡಿಗಳು ಬಂದಿದ್ವು. ಎಲ್ಲ ಎತ್ತಿನ ಗಾಡಿಗಳನ್ನು ಓಡಿಸಿದ ಮೇಲೆ ಅದೇ ಬೀದಿಲಿ ಶ್ರೀ ಅಂತರಘಟ್ಟಮ್ಮ ದೇವರ ರಥೋತ್ಸವವನ್ನು ಎಳ್ಕೊಂಡು ಹೋಗ್ತಾರೆ. ಅಂತರಘಟ್ಟಮ್ಮ ದೇವಿಗೆ ಜೈಕಾರ ಕೂಕಂತ ತೇರ್ನ ಎಳಿತಿರೋದನ್ನ ನೋಡೋಕ್ಕೆ ಒಂದು ಖುಷಿ, ಕಣ್ಣಿಗೆ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂದರೆ ಈ ಥರ ಹಬ್ಬಗಳನ್ನು ನೋಡೋಕ್ಕೆ ಭಾಳ ಅಪರೂಪವಾಗಿರುತ್ತೆ. ಈ ಜನಗಳ ನಡುವೆ ನಾನೆಲ್ಲಪ್ಪ ಹುಡ್ಕೋದು ಇವ್ರನ್ನ ಅಂತ ಹುಡುಕ್ತಾ ಇದ್ದರೆ ಇವರು ಒಂದು ಕಟ್ಟೆ ಮೇಲೆ ಆರಾಮಾಗಿ ಸಿಟ್ಟಿಂಗ್ ಹಾಕ್ಬಿಟ್ಟವ್ರೆ. ತೇರು ನೋಡಲಿ ಅಂತ ನಾನು ಕರ್ಕೊಂಬಂದರೆ ಇವರು ಸಾಕಾಗಿ ಒಂದು ಮೂಲೆ ಹಿಡಿದ್ಬಿಟ್ಟವ್ರೆ. ಇವ್ರುಗಳ ನಡುವೆ ನನ್ನ ಮಗ ಒಬ್ಬನೇ ಜೋಶಾಗಿದ್ದಿದ್ದು. ಹೆಗ್ಲು ಮೇಲೆ ಕೂರಿಸ್ಕೊಂಡು ಜಾತ್ರೆನೆಲ್ಲ ತೋರಿಸ್ಕೊಂಡು ನನ್ನ ಮಗನ ಕರ್ಕೊಂಬಂದೆ. ಇದೇ ಗ್ಯಾಪಲ್ಲಿ ನಮ್ಮದು ಒಂದು ವೀಡಿಯೋ ಇರಲಿ ಅಂತ ವೀಡಿಯೋ ಮಾಡಿಕೊಂಡೆ. ನನ್ನ ಮಗ ಮಾತ್ರ ವಿಪರೀತ ಖುಷಿ ಪಡ್ತಾ ಇದ್ದ. ಹಾಗೆ ಮುಂದೆ ಬರ್ತಾ ಇದ್ದ ನಮಗೆ ಪಿಪಿಗಳ ಅಂಗಡಿ ಸಿಕ್ತು. ಪಿಪಿ ಕೊಡ್ಸೋಣ ಅಂತ ನನ್ನ ಮಗ ಕೇಳಿದ್ರೆ ನನ್ನ ಮಗ ವಿಪರೀತ ಬಾಲ್ ಇಷ್ಟಪಟ್ಬಿಟ್ಟ.
ಎಲ್ಲ ಜಾತ್ರೆಯಲ್ಲೂ ಇದ್ದಂಗೆ ಅಂಗಡಿಗಳು ಸಾಲುಗಳಂತೂ ಕಮ್ಮಿ ಏನಿರಲಿಲ್ಲ. ಆದರೆ ನಾವ್ಯಾವುದು ತಗೊಳ್ಳಿಲ್ಲ. ನನ್ನ ಮಗುಗೊಂದು ಬಾಲ್ ಒಂದು ಕೊಡಿಸಿದ್ದಷ್ಟೇ. ಬಟ್ ಆದರೆ ಆ ಬಾಲು ಮನೆಗೆ ಹೋಗೋದ್ರೊಳಗೇ ಮುರ್ಕೊಂಡೋಯ್ತು. ಅಂತರಗಟ್ಟೆ ಜಾತ್ರೆಗೆ ಬಂದಮೇಲೆ ನಮ್ಮ ಫ್ಯಾಮಿಲಿ ಗ್ರೂಪಿಂದ ಒಂದು ವೀಡಿಯೋ ಇಲ್ಲ ಅಂದರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಹಾಗೆ ನಮ್ಮ ಫ್ಯಾಮಿಲಿದೊಂದು ವೀಡಿಯೋ ಮಾಡಿಕೊಂಡೆ. ನಾನಂತೂ ವೀಡಿಯೋದಲ್ಲಿ ಪಕ್ಕಾ ವಿಲನ್ನೇ. ಆ ಸ್ವೆಟ್ ಆಗಿರೋದಕ್ಕೂ ಹಣೆಗೆ ಇಟ್ಕೊಂಡಿರೋದಕ್ಕೂ ಒಬ್ಬ ನೋಡೋಕ್ಕಾಗ್ತಿಲ್ಲ. ಜಾತ್ರೆ ಆದ ಅದೇ ದಿನ ಕಟ್ಟೆ ಕೊಡಿ ಅಂತರಘಟ್ಟಮ್ಮ ದೇವಸ್ಥಾನದ ಬಳಿ ಶ್ರೀ ದೇವಿ ಯುವಕರ ಸಂಘದ ವತಿಯಿಂದ ಆರ್ಕೆಸ್ಟ್ರಾನ ಹಮ್ಮಿಕೊಂಡಿದ್ರು. ತುಮಕೂರಿಂದ ಅಚ್ಚು ಮೆಲೋಡಿಯಸ್ ಆ್ಯಂಡ್ ಆರ್ಕೆಸ್ಟ್ರಾದವರನ್ನು ಕರೆಸಿದ್ರು. ಜೂನಿಯರ್ ವಿಷ್ಣುವರ್ಧನ್ ಕೂಡ ಬಂದಿದ್ದರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ಹಾಗೆ ಇವರು ಪ್ರಜೆ ಅಷ್ಟೇ ಅಲ್ಲ, ಒಳ್ಳೆ ಡ್ಯಾನ್ಸರ್ಸ್ಗಳಾಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ ಅನ್ನೋಕ್ಕೆ ಇದೇ ಉದಾಹರಣೆ. ನಾನು ನೋಡಿರುವ ಆರ್ಕೆಸ್ಟ್ರಾಗಳಲ್ಲಿ ಇದು ಒಂದು ಬೆಸ್ಟ್ ಆರ್ಕೆಸ್ಟ್ರಾ ಅಂತ ಹೇಳಿದ್ರು ತಪ್ಪಾಗಲ್ಲ. ಇವರ ತಂಡದಲ್ಲಿ ಒಳ್ಳೊಳ್ಳೆ ಡ್ಯಾನ್ಸರ್ಸ್ಗಳಿದ್ದಾರೆ. ನನಗೆ ಈಗ ಮಾಡ್ತಿರೋ ಪೇರ್ ಡ್ಯಾನ್ಸು ತುಂಬಾ ಇಷ್ಟ ಆಯಿತು. ಟ್ರೆಂಡಿಂಗ್ ಸಾಂಗ್ ಅಷ್ಟೇ ಅಲ್ಲದೆ ಓಲ್ಡ್ ಸಾಂಗ್ಗಳನ್ನು ಸೇರಿಸ್ಕೊಂಡು ಡ್ಯಾನ್ಸ್ ಆಡೋದಕ್ಕೆ ಇಷ್ಟ ಆಗೋಕ್ಕೆ ಇದು ಒಂದು ಕಾರಣ ಅಂದರೆ ತಪ್ಪಾಗಲ್ಲ. ನಾನಂತೂ ಈ ಥರ ಅಣ್ಣಮ್ಮನ ಸ್ಟೆಪ್ ಹಾಕೋದನ್ನಂತೂ ವಿಪರೀತ ಮಿಸ್ ಮಾಡ್ಕೊತೀನಿ. ಯಾಕೆಂದರೆ ಮೊದಲೆಲ್ಲ ಫ್ರೆಂಡ್ಸ್ ಜೊತೆ ಸೇರಿಕೊಂಡಾಗ ಸಖತ್ ಡ್ಯಾನ್ಸ್ ಆಡ್ತಾಯಿದ್ವಿ. ಈಗಂತೂ ಏನೂ ಆಡ್ತಾಯಿಲ್ಲ. ಯಾಕೆ ಅಂತ ರೀಸನ್ ಅಂತೂ ಗೊತ್ತಾಗ್ತಿಲ್ಲ. ವಿಶೇಷವಾಗಿ ಕಾಂತಾರ ಮೂವಿ ಫಿಲ್ಮ್ ಸಾಂಗಿಗೆ ಡ್ಯಾನ್ಸ್ ಆಡಿದ್ರು, ತುಂಬ ನೈಜವಾಗಿತ್ತು. ಅಣ್ಣನ ಡ್ಯಾನ್ಸ್ ನೋಡಿ ಆರ್ಕೆಸ್ಟ್ರಾದವರೇ ನಾಚ್ಕೊಂಡು ಹೋಗ್ಬಿಟ್ರು. ಹಬ್ಬ ಆದ ಮರುದಿನ ಡೊಳ್ಳು ಕುಣಿತದ ಜೊತೆ ಮತ್ತು ವೀರಗಾಸೆ ಕುಣಿತದ ಜೊತೆ ಶ್ರೀ ಅಂತರಘಟ್ಟಮ್ಮ ದೇವಿಯ ಉತ್ಸವವು ನಗರದ ತುಂಬೆಲ್ಲ ನಡೆಯಿತು.
ನಮ್ಮ ಊರಿನ ಹಬ್ಬನ ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಅನ್ನೋದರಲ್ಲಿ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ತಪ್ಪಾಗಿದ್ದರೆ ಕ್ಷಮಿಸಿ. ನನ್ನ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಮತ್ತು ಶೇರ್ ಮತ್ತು ನಿಮ್ಮ ಸಲಹೆಗಾಗಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ.